ನಮಸ್ಕಾರ್ ಪಾ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ಗ್ಯಾರೇಜ್ದಾಗ ಇದ್ದೀವಿ. ಇವತ್ತು ಗ್ಯಾರೇಜ್ದಾಗ ಯಾಕಪ್ಪ ಅಂದ್ರೆ ನಮ್ಮ ಗಾಡಿದು ಒಂದು ಸ್ವಲ್ಪ ಕೆಲಸ ಬಂದೈತಿ. ಕೆಲಸ ಬಂದೇ ಭಾಳ ದಿನ ಆಯಿತು, ಬಟ್ ಇವತ್ತು ಅದ್ರದ್ದು ಕೆಲಸ ಮಾಡತ್ತೀನಿ. ಇಲ್ಲಿ ಏನೈತೆ ನೋಡ್ರಿ, ಇದು ಮೀಟ್ರ್ ಪ್ರಾಬ್ಲಮ್ ಆಗೈತೆ ನಮ್ಮ ಗಾಡಿ. ಇದ್ರದ್ದು ಹಿಂದೆ ಬ್ಯಾಕ್ಗ್ರೌಂಡ್ ಲೈಟ್ ವರ್ಕ್ ಆಗಲ್ಲ ಆಗ್ಯದ ಒಟ್ಟೆ. ಮತ್ತೆ ಒಂದು 3-4 ತಿಂಗಳಾಯ್ತು ವರ್ಕ್ ಆಗಲಾರ್ದೆ. ಒಟ್ಟ ವೈಟ್ ಕಲರ್ ಲೈಟೇ ಹತ್ತಂಗಿಲ್ಲ ಆಗ್ಯದ, ಅಷ್ಟೇ ಇರ್ತದೆ. ಬರೀ ಇವು ಸೈಡಿಂದ ಅಷ್ಟು ಲೈಟ್ ಹತ್ತಾವ, ಒಳಗಿಂದ ಲೈಟ್ ಹತ್ತಲಾಗ್ಯದ. ಅದಕ್ಕೆ ಇವತ್ತು ಇದು ಮೀಟ್ರ್ ಓಪನ್ ಮಾಡಿ ಇದ್ರೊಳಗೆ ಏನು ಹೋಗ್ಯದ ನೋಡಿಕೊಂಡು, ನನಗೆ ಆಲ್ಮೋಸ್ಟ್ ಜಾಸ್ತಿ ಹೇಳಿದಂದ್ರೆ ಒಳಗೆ ಮದರ್ ಬೋರ್ಡ್ ಇರ್ತದೆ, ಮದರ್ ಬೋರ್ಡ್ನಿಂದ ಒಂದು ಫ್ಯೂಸ್ ಹೋಗಿರ್ತದೆ ಹೇಳ್ಯಾರ. ಫ್ಯೂಸ್ ಮೀನ್ಸ್ ಅಲ್ಲೊಂದು ಏನೋ ಒಂದು ಸುಟ್ಟಿರ್ತದೆ ಹೇಳ್ಯಾರ. ಅದು ತೆಗೆದ ಕೆರೆ ನೋಡಮ್ರಿ. ನೋಡ್ಕೇರ ಅದು ಏನು ಸುಟ್ಟಿತ್ತು ಅದು ಹೋಗ್ಕೆರೆ ಮಾಡಿಸ್ಕೊಂಬರಮ್ರತ್ತ. ಇಲ್ಲಿ ಆಯ್ತಿತ್ತಂದ್ರೆ ಇಲ್ಲಿ ಮಾಡ್ಸಂಬ್ರಿ, ಇಲ್ಲಕಂದ್ರೆ ವಾಪಸ್ ಅಷ್ಟೇ ಫಿಟ್ ಮಾಡ್ತೀನಿ. ಅದು ಏನಾಗ್ತದ ನೋಡಂಬರ್ರಿ. ಈ ಪಟ ಪಟ ಉಚ್ಚಂಬ್ರಿ. ಇದು ಉಚ್ಚಬೇಕಂದ್ರೆ ಪೂರಾ ಇದು ಬಾಡಿ ಎಲ್ಲ ಉಚ್ಕೋಬೇಕು, ಇದು ಸೈಡಿಂದ ಬಾಡಿ ಉಚ್ಕೋಬೇಕು, ಇದು ಸೈಡಿಂದ ಬಾಡಿ ಉಚ್ಕೋಬೇಕು. ಅವಾಗ ಇದು ಓಪನ್ ಆಗ್ತದೆ. ಅದೇ ಮೂರು ನಟ್ಟಿನ ಮೇಲೆ ಇರ್ತೈತಿ. ತೋರಿಸ್ತೀನಿ ಬರ್ರಿ, ಉಚ್ಚಮ್ಮ ಪಟ ಪಟ. ಈಗ ಸೈಡಿನಂತೂ ಬಿಚ್ಚದ, ಈಚೆ ಕಡೆ ಮತ್ತು ಈಚೆ ಕಡೆ ಸೈಡಿಂದು. ಈಗ ಇಲ್ಲಿ ಯಾವ ಸೈಡಿಗೆ ಇವೆರಡು ನಟ್ ಮುಚ್ಚಿದ್ರ ಇದು ಪೂರಾ ಈ ಸಲ ನಮ್ಮ ಕೈಗೆ ಬರ್ತದೆ. ಇದು ಪೂರಾ ಸೈಡಿಗೆ ಬರೇ ಜಾಸ್ತಿ ಫೈಬರ್ ಲಾಕೇ ಇರ್ತಾವೆ, ಇದಕ್ಕೇನು ಪಟ ಪಟ ಬಿಚ್ಚಿದ್ರೆ ಆಯ್ತು. ಇವೆರಡು ಸೈಡಿನ ಪಾರ್ಟ್ಸ್ ಇಲ್ಲಿ. ಈ ಗಾಡಿ ಹೆಂಗೆ ಕಾಣತ್ತದ ನೋಡು, ದೊಡ್ಡ ಅಗಲ್ ಥರ ಕಾಣತ್ತದ. ಈಗ ಅದು ತೆಗೆದ್ಮೇಲೆ ಪೂರಾ ಒಳಗೆ ಖಾಲಿ ಖಾಲಿ ಥರ. ಅವೆರಡು ನಟ್ ಉಚ್ಚಂಬ್ರಿ ಪಟ ಪಟ. ಅವೆರಡು ನಟ್ ಉಚ್ಕೆರೆ ಆಮೇಲೆ ನೋಡಂಬ್ರಿ. ಉಚ್ಕೊಂಡಾಗ್ಯದ ನೋಡ್ರಿ. ಈಗ ಇಲ್ಲಿ ಒಳಗಿಂದೆಲ್ಲ ಇದು ಮೆಟ್ರದ ಕೇಬಲ್ ಐತದು, ಇದೇ ಮೆಟ್ರದ ಕೇಬಲ. ಈಗ ಇಲ್ಲಿ ಒಳಗಿದ್ದಿದ್ದು ಬೋಲ್ಟ್ ಉಚ್ಚಬೇಕು. ಈಗ ಇವು 3 ಬೋಲ್ಟ, ಇಲ್ಲಿ ಸುತ್ತ ಏನು ಸಣ್ಣ ಸಣ್ಣ ಬೋಲ್ಟ್ ಅವ, ಸ್ಕ್ರೂ ಅವು. ಎಷ್ಟು ಉಚ್ಕೆರೆ ನೋಡಂಬ್ರಿ ಒಳಗೆ ಏನಾಗ್ಯದ. ತೊಗೊಂಡು ಹೋಗಿ ಅಲ್ಲಿ ನಮ್ಮ ದೋಸ್ತನ ಅಂಗಡಿ ಒಂದು ಸ್ವಲ್ಪ ಹೋಗಿ ಚೆಕ್ ಮಾಡ್ಸಂಬ್ರತ್.
1 hour later.
ಮಾಡಿಕೊಟ್ರು ಏನೇನ. ಈಗ ತಳಗ ಹೋಗಿ ಗಾಡಿಗೆ ಮೀಟ್ರ್ ಹಾಕಿ ಅಡ್ಜಸ್ಟ್ ಮಾಡಿ ನೋಡಂಬರ್ರಿ. ಲೈಟ್ ಹತ್ತಾ ಇಲ್ಲ. ಹತ್ತು ನಮ್ದು ಅದೃಷ್ಟ ಚಲೋ ಅದ, ಹತ್ಲಿಲ್ಲ ಅಂದ್ರೆ ಅದೃಷ್ಟ ದುರದೃಷ್ಟ, ಏನು ಮಾಡಕ್ ಬರಲ್ಲ. ರೆಡಿ ಅದ.
ಉಲ್ಟಾ ಆಗು.
ದೇವ್ರೇ ಚಲೋ ಆಗಪ್ಪ.
ಬತ್ತಲ್ಲ.
ಅಂತ
ಕಾಣತ್ತಲ್ಲ.
ಬಂದದತ್ತ ನನಗಂತೂ ಏನೂ ಕಾಣಲಾಗ್ಯದ, ಬಟ್ ನೈಟ್ ನೋಡಮ್ರತ್ತ. ಈಗ ಗ್ಯಾರೇಜ್ ಬಂದು ಇದೆಲ್ಲ ಹಿಂದಿಂದ ಬೋಲ್ಟ್ ಎಲ್ಲ ಫಿಟ್ ಮಾಡೀನಿ. ಈ ಅಲ್ಲಿ ಬಿಸಿಲಾಗ ಅಷ್ಟು ಕಾಣಕತ್ತಿದ್ದಿಲ್ಲ, ಈಗ ನೋಡಮ್ ಬರ್ರಿ, ಈಗ ನೆಳ್ಳಾಗ ಅಷ್ಟು ಕಾಣ್ತಿಲ್ಲ. ಅವ ಬಿತ್ತ ಲೈಟ್. ನನಗೆ ಅಲ್ಲಿ ಬೀಳತ್ತ ಅಂತ ಹೇಳದಿದ್ರು ಅಷ್ಟು ಕನ್ಫರ್ಮೇಷನ್ ಇದ್ದಿದ್ದಿಲ್ಲ, ಈಗ ಮಾತ್ರ ಕನ್ಫರ್ಮೇಷನ್ ಆಯಿತು. ಬರ್ರಿ ಈಗ ಎಲ್ಲ ಆಗ್ಯದ, ಪಟ ಪಟ ಫಿಟ್ ಮಾಡಮ್ರತ್ತ. ಫಿಟ್ ಆದ್ಮೇಲೆ ಲಾಸ್ಟಿಗೆ ತೋರಿಸ್ತೀನಿ ಒಂದ್ಸಲ.
A few moments later.
ಅಲ್ಲಿ ಎಲ್ಲ ಕೆಲಸ ಮುಗ್ದದ, ಈಗ ಎಲ್ಲ ಫಿಟ್ಟಿಂಗ್ನು ಮಾಡಿದೆ, ಎಲ್ಲ ಕುಂದ್ರಿಸಿನಿ ಬರೋಬ್ಬರಿ. ಇದು ಹೋದ್ಸಲ ಒಂದು ಸ್ವಲ್ಪ ಮ್ಯಾಗ ಬಂದಿತ್ತು ಇದು ಬೋಲ್ಟ, ಇದು ಹಿಂದಿಂದು ಒಂಥರ ಕೊಕ್ಕಿ ಥರ ಬರ್ತೈತೆ, ಅದು ಉಲ್ಟಾ ಹಾಕಿದ್ದೆ, ಮ್ಯಾಗ ಬಂದಿತ್ತು ಒಂದು ಸ್ವಲ್ಪ, ಈಗ ಒಂದು ಸ್ವಲ್ಪ ಒಳಗೆ ಹೋಗ್ಯದ, ಬರೋಬ್ಬರಿ ಕುಂತದ ಈಗ ನೋಡ್ರಿ. ಬಂತು ನೋಡಿ ಲೈಟ್. 5 ತಿಂಗಳಾಗಿತ್ತಿತ್ತು ಲೈಟ್ ಹೋಗಿ, ಇವತ್ತು ಹಾಕ್ಸ್ಯಾನ. ವಿಡಿಯೋ ಹೆಂಗೆ ಅನಿಸ್ತು ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಯೂಟ್ಯೂಬ್ ಚಾನಲ್ಗೆ. ಇದ್ರದ್ದು ಏನಾರು ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದ್ರೆ ನನ್ನ Instagram IDಗೆ ಮೆಸೇಜ್ ಮಾಡಿರಿ, ಅಲ್ಲಿ ಹೇಳ್ತೀನಿ ನಿಮ್ಗೆ. ಇನ್ನೊಂದು ವಿಡಿಯೋದಾಗ ಸಿಗಮು. Take care, bye.